ನಮಸ್ಕಾರ ಎಲ್ರಿಗೂ. ನನ್ನ ಸೇವಿಂಗ್ಸ್ ಪ್ಲ್ಯಾನ್ ಖಂಡಿತ ಎಲ್ಲ ಮನೆಯಲ್ಲಿರೋ ಗೃಹಿಣಿಯರಿಗೆ ಖಂಡಿತ ವರ್ಕ್ ಆಗುತ್ತೆ. ಆ ಪ್ಲ್ಯಾನಲ್ಲಿ ಏನೆಲ್ಲ ಇರುತ್ತೆ ಅಂದರೆ, ನಾವು ಹಬ್ಬ, ಜಾತ್ರೆ ಈ ರೀತಿ ಖರ್ಚು ನೋಡ್ಕೋಬೋದು, ಬಟ್ಟೆ ಖರ್ಚು ನೋಡ್ಕೋಬೋದು, ಮೆಡಿಸಿನ್ ಖರ್ಚು ನೋಡ್ಕೋಬೋದು, ಇನ್ಸುರೆನ್ಸ್ ಖರ್ಚು ನೋಡ್ಕೋಬೋದು. ಹಾಗೆ ನಮಗೆ ಗೋಲ್ಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅದರದ್ದು ನಾವು ತೊಗೋಬೋದು, ಸೇವಿಂಗ್ಸ್ ಮಾಡ್ಬೋದು. ಹಾಗೆಯೇ ಮನೆಗೆ ಬೇಕಾಗಿರೋಂಥ TV, fridge, washing machine ಏನಾದರೂ ಒಂದು ನಾವು ಈ ವರ್ಷದಲ್ಲಿ ಇದನ್ನು ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ತೊಗೋಬೋದು. ಆ ರೀತಿಯಾಗಿದೆ ನನ್ನ ಪ್ಲ್ಯಾನ್. ನಿಮಗೆ ಖಂಡಿತ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ನಿಮಗೆ ಯಾವ ಪ್ಲ್ಯಾನ್ ಇಷ್ಟ ಆಯಿತು, ಯಾವ ಥರ ನೀವು ಸೇವಿಂಗ್ಸ್ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೊಸಬ್ರು ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಹೇಳ್ತಾ ಇರೋದು ನಾನು ಪ್ರತಿ ಒಂದು ಕೆಲವೊಂದಷ್ಟು ವಿಡಿಯೋ ಹಾಕಿದ್ದೆ ನಾನು. ಅದನ್ನು ನಾನು 1ನೇ ತಾರೀಕಿಂದ 1ನೇ ತಾರೀಕುವರೆಗೂ ಮಾತ್ರ ನನ್ನ ಟೈಲರಿಂಗ್ ಸಂಪಾದನೆ ದುಡ್ಡು ನಾನು ತೆಗಿಯೋದು. ಸೆಂಟ್ರಲ್ಲಿ ಯಾವುದಕ್ಕೂ 1 ರೂಪಾಯಿ ಕೂಡ ನಾನು ಅದರಿಂದ ತೆಗೆಯೋದಿಲ್ಲ. 1ನೇ ತಾರೀಕು ಈ ತಿಂಗಳು, ಇವತ್ತು 1ನೇ ತಾರೀಕಲ್ವ, ಇವತ್ತು ತೆಗ್ದಿದ್ದೀನಿ ಅಂತಂದರೆ ಅದನ್ನು ನಾನು ಮತ್ತೆ ಮುಂದಿನ ತಿಂಗಳವರೆಗೂ ಒಂದು ಈ ಥರ ಡಬ್ಬಿಯಲ್ಲಿ ಹಾಕಿಟ್ಟಿರ್ತೀನಿ. ಅದನ್ನು ಮುಂದಿನ ತಿಂಗಳು 1ನೇ ತಾರೀಕು ಮಾತ್ರ ತೆಗಿತೀನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೂಡ ನಾನು ಅದರಿಂದ ಬಳಸೋದಿಲ್ಲ. ಈಗೇನು ನಾನು ಇವತ್ತು ತೆಗ್ದಿದ್ದೀನಿ, ಇದನ್ನೇ ನಾನು ಈ ತಿಂಗಳೆಲ್ಲ ಫುಲ್ ಖರ್ಚಿಗೆ ನೋಡ್ಕೊಳ್ಳೋದು. ಅದನ್ನು ಈ ತಿಂಗಳಿಂದ ಏನು ಬರುತ್ತೋ ಈ 1ನೇ ತಾರೀಕಿಂದ ಅದನ್ನು ನಾನು ತೆಗೆಯೋದಿಲ್ಲ. ಈಗೊಂದು ನಾನು ಅಂದಾಜಿಗೆ ಒಂದು 20,000 ಅಂತ ಇದರಲ್ಲಿ ನನ್ನ ಪ್ಲ್ಯಾನ್ ಇದೆ. 20,000 ನೋಡಿ, ನಮ್ಮದು ಯಾವುದೇ ಥರ ಫ್ಯಾಕ್ಟ್ರಿಗೆ ಹೋಗೋದಲ್ಲ, ಗೌರ್ಮೆಂಟ್ ಕೆಲಸನೂ ಅಲ್ಲ, ಮನೆಯಲ್ಲಿ ನಾವು ಸಂಪಾದನೆ ಮಾಡೋವಂಥ ದುಡ್ಡು ಅದು. ನಾನು ಮಾಡ್ತಾ ಇರೋದು ಟೈಲರಿಂಗ್ ಕೆಲಸದಿಂದ. ಇದರಿಂದ ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಾನು ಇಷ್ಟು ಪ್ಲ್ಯಾನ್ಗಳನ್ನು ನಿಭಾಯಿಸ್ತೀನಿ. ಈಗ ನೋಡಿ, 20,000 ಈ ತಿಂಗಳು 20,000 ಆಗಿದೆ ಅಂದರೆ ಮುಂದಿನ ತಿಂಗಳು ಇದಕ್ಕಿಂತ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಯಾಕೆಂದರೆ ನಾವು ಮನೇಲಿ ಮಾಡೋವಂಥ ಕೆಲಸ, ನಾವು ಹೇಗೆ ಕಷ್ಟಪಟ್ಟು ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ದಿರ ಕೆಲಸ ಮಾಡಿದ್ವಿ ಅಂದರೆ ಇದಕ್ಕಿಂತ ಜಾಸ್ತಿ ಬರ್ಬೋದು. ಅಥವಾ ಅಯ್ಯೋ ಯಾಕೋ ಬೇಜಾರಾಗಿದೆ ಬಿಡು, ನನಗೆ ಕೆಲಸ ಮಾಡೋ ಇಂಟ್ರೆಸ್ಟ್ ಇಲ್ಲ, ನಾನು ಕೆಲಸ ಮಾಡೋದಿಲ್ಲ, ಬರೀ ಮನೆ ಕೆಲಸ ಅಷ್ಟೇ ಮಾಡಿಕೊಂಡು ನಾನು TV ನೋಡ್ಕೊಂಡು ಮಲಗ್ತೀನಿ ಅನ್ನೋ ಹಾಗಿದ್ದರೆ ಇದರಲ್ಲಿ ಆ ಕಾಲು ಭಾಗ ಕೂಡ ಆಗೋದಿಲ್ಲ. ನಾವು ಹೇಗೆ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಈ ಅಮೌಂಟ್ ಅನ್ನೋದು ಆ ತಿಂಗಳಲ್ಲಿ ನಮಗೆ ಜಮಾ ಆಗುತ್ತೆ. ಈಗ ನಾನು ಯಾಕೆಂದರೆ ನಾವು ಯಾವುದೇ ರೀತಿ ಫ್ಯಾಕ್ಟ್ರಿಗೆ ಹೋಗ್ತಾಯಿಲ್ಲ, ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಮನೇಲಿ ಮಾಡಿರೋ ಕೆಲಸದಿಂದ ನಮ್ಮ ಮೇಲೆ ಡಿಪೆಂಡ್ ಅದು. ಯಾಕೆಂದರೆ ಒಂದು ಫ್ಯಾಕ್ಟ್ರಿಗೆ ಹೋದರೆ ಒಂದು ತಿಂಗ್ಳಿಗೆ ಇಷ್ಟು ಪೇಮೆಂಟು ಅಂತ ಇರುತ್ತಲ್ಲಿ. ನಮಗೆ ಆ ಥರ ಇರೋದಿಲ್ಲ. ಮನೇಲಿ ಕೆಲಸ ಮಾಡೋರಿಗೆ ನಾವು ಹೇಗೆ ಕೆಲಸ ಮಾಡ್ತೀವಿ, ನಮಗೆ ಹೇಗೆ ನಾವು ಕೆಲಸ ಮಾಡಿ ಹೇಗೆ ಸಂಪಾದನೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಆ ತಿಂಗಳ ಪೇಮೆಂಟು ನಮಗೆ ಬರುತ್ತೆ. ನನಗೆ ಈ ತಿಂಗಳ ಪೇಮೆಂಟು ಒಂದು 20,000 ಅಂತ ಇಟ್ಕೊಳ್ಳಿ, ಅಂದಾಜು ಹೇಳ್ತಾ ಇರೋದು. ಇದಕ್ಕಿಂತ ಜಾಸ್ತಿನೂ ಬರ್ಬೋದು, ಕಡಿಮೆನೂ ಬರ್ಬೋದು. ಒಂದು 20,000 ಆಯಿತು ಅಂದರೆ ನಾನು ಅದರಲ್ಲಿ ಎಷ್ಟು ತೆಗಿತೀನಿ ಅಂದರೆ ಒಂದು 10 ಭಾಗ ಮಾಡ್ತೀನಿ ಅನ್ನೋದನ್ನು. 10 ಭಾಗ ಅಂದರೆ ಯಾವುದ್ಯಾವುದಕ್ಕೆ ಮೆಟೀರಿಯಲ್ಸ್. ಈಗ ಟೈಲರ್ ಕೆಲಸ ಮಾಡೋದ್ರಿಂದ ನನಗೆ ಖಂಡಿತ ಮೆಟೀರಿಯಲ್ಸು, ಲೈನಿಂಗು ಅದು ಇದು ಅಂದ್ಕೊಂಡು ಮೆಟೀರಿಯಲ್ಸು ಬೇಕಾಗೇ ಬೇಕಾಗುತ್ತೆ. ಮೆಟೀರಿಯಲ್ಸ್ಗೆ ನಾನು ಒಂದು 3,000 ರೂಪಾಯಿನ ಮೆಟೀರಿಯಲ್ಸ್ಗೆ ತೆಗಿತೀನಿ. ಅಷ್ಟು ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟರಲ್ಲೇ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಅಂದಾಜು ಒಂದು 3,000 ನಾವು ಹಿಂದಕ್ಕಿಟ್ವಿ ಅಂದರೆ ಯಾವಾಗ ಮೆಟೀರಿಯಲ್ಸ್ ಖಾಲಿ ಆಗುತ್ತೋ ಆವಾಗ ಮೆಟೀರಿಯಲ್ಸ್ ದುಡ್ಡಿದೆ ಇದು ತೊಗೊಂಡು ಬರ್ಬೋದು ಅನ್ನೋದು ನಮಗೆ ಈಸಿ ಆಗುತ್ತೆ ಅದು. ಇಲ್ಲಾಂದರೆ ಅದನ್ನೆಲ್ಲ ನಾವು ಯಾವುದಕ್ಕಾದ್ರೂ ಬಳಸ್ಬಿಟ್ವಿ ಅಂದರೆ ಮೆಟೀರಿಯಲ್ಸ್ ಏನಾದರೂ ಬೇಕಾದಾಗ ಅಯ್ಯೋ ಈಗ ದುಡ್ಡಿಲ್ಲ, ಮತ್ತು ಇನ್ನೊಂದು ಸಲ ತೊಂದರೆ ಆಯಿತು ಬಿಡು, ಆ ಥರ ಎಲ್ಲ ನಮಗೆ ಎಡವಟ್ಟಾಗುತ್ತೆ. ಅದಕ್ಕೆ ಅಂತ ನಾವು ಸಪ್ರೇಟಾಗಿ ಮೆಟೀರಿಯಲ್ಸ್ಗೆ 3,000 ಅಂದಾಗ ನಿಮಗೆ ಇನ್ನೂ ಜಾಸ್ತಿ ಕೆಲಸ ಇದು ಇದ್ದರೆ 5,000ದ ಮೆಟೀರಿಯಲ್ಸು ಹೋಗ್ಬೋದು. 5,000ದ್ದು ಮೆಟೀರಿಯಲ್ಸ್ ಹೋಯ್ತು ಅಂದರೆ ಅಲ್ಲಿ ನಮಗೆ ಒಂದು 50,000 ರೂಪಾಯಿ ಪೇಮೆಂಟ್ ಆಗಿರುತ್ತೆ ಅಂತ ಅರ್ಥ. ಈಗ ನಾನೊಂದು 3,000 ಮೆಟೀರಿಯಲ್ಸ್ನ ಇಟ್ಟಿರ್ತೀನಿ. ಸಪೋಸ್ ನನಗೇನಾದರೂ ಇದಕ್ಕಿಂತ ಈಗ 20,000ಕ್ಕಿಂತ ಕಡಿಮೆ ಬಂತು ಅಂದರೆ 2,000 ನಾನಲ್ಲಿ ಇಟ್ಟಿರ್ತೀನಿ.
ಮೆಟೀರಿಯಲ್ಸ್ ತರೋವಾಗೂ ಕೂಡ ನಾವು ನೋಡಿ ಚೂಸ್ ಮಾಡಿ ತರಬೇಕಾಗುತ್ತೆ. ಹೋಲ್ಸೇಲಲ್ಲಿ ಬಂಡಲ್ಗಟ್ಟಲೆ ತೊಗೊಂಡಾಗ ಅದರಿಂದ ಕೂಡ ನಮಗೆ ಉಳಿತಾಯ ಆಗುತ್ತೆ. ಒಂದೇ ಸಲ ನಾವು 2-3 ಸಾವಿರ ರೂಪಾಯಿ ಮೆಟೀರಿಯಲ್ಸ್ ತೊಗೊತೀವಿ ಅಂದಾಗ ನಾವು ಹೋಲ್ಸೇಲಲ್ಲಿ ತೊಗೊಂಡಾಗ ಅದರಿಂದನೂ ನಮಗೆ ಒಂದು 500-600 ಕಡಿಮೆ ರೇಟ್ ಆಗುತ್ತೆ. ಹಾಗಾಗಿ ಹೋಲ್ಸೇಲಲ್ಲಿ ನಾನು ಜಾಸ್ತಿ ಮೆಟೀರಿಯಲ್ಸ್ ತೊಗೊಳ್ಳೋದು. ಇನ್ನು ಉಳ್ದಿರೋದು ನಾನು ಏನು ಹೇಳ್ತಾ ಇದ್ದೀನಿ, ಇನ್ನು 17-18 ಸಾವಿರ ಏನು ಉಳಿದಿರುತ್ತೆ ಇದರಲ್ಲಿ ನಾನು ಹೇಗೆ ನನ್ನ ಹಬ್ಬ, ಬಟ್ಟೆ, ಮೆಡಿಸಿನ್ನು, ಮಕ್ಕಳದು ಇನ್ಸೂರೆನ್ಸು, ಹಾಗೆಯೇ ಗೋಲ್ಡು ಸೇವಿಂಗ್ಸು, ನಮಗೆ ಮನೆಗೆ ಬೇಕಾಗಿರೋಂಥ ಐಟಮ್ಸು ಇವನ್ನೆಲ್ಲ ಯಾವ ರೀತಿ ಡಿವೈಡ್ ಮಾಡ್ತೀನಿ ಅಂತ ನೋಡೋದಾದರೆ, ಹಬ್ಬ ಅಂದರೆ ವರ್ಷಕ್ಕೆ ಎಷ್ಟೋ ಹಬ್ಬಗಳು ಬರ್ತವೆ. ನಮ್ಮ ಮನೇಲಿ ನಾವು ಯಾವುದು ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀವೋ ಅದಕ್ಕಂತ ನಾನು 2,000 ರೂಪಾಯಿನ ತೆಗೆದಿಟ್ಟಿರ್ತೀನಿ. ಆ ಟೈಮಲ್ಲಿ ಹಬ್ಬದ ಟೈಮಲ್ಲಿ ದುಡ್ಡಿಲ್ಲ ಅಂತ ಅನ್ನೋದಕ್ಕಿಂತ ಇವಾಗಲಿಂದನೇ ನಾವು ಅದಕ್ಕೆ 500, 1,000, 2,000 ಎಷ್ಟಾಗುತ್ತೋ ಅಷ್ಟು ನಾವು ಹಬ್ಬಕ್ಕೆ ಅಂತ ಸಪ್ರೇಟಾಗಿ ಇಟ್ಟಾಗ ಹಬ್ಬದ ಟೈಮಲ್ಲಿ ನಮಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಆ ಟೈಮಲ್ಲಿ ಹಬ್ಬ ಬಂದಿದೆ ಅಯ್ಯೋ ಏನು ಮಾಡೋದು ಅನ್ನೋ ಹಾಗಿರಲ್ಲ. ಅದಕ್ಕೆ ಅಂತ ನಾನು ಹಬ್ಬಕ್ಕೂ ಕೂಡ ಸಪ್ರೇಟಾಗಿ 2,000 ಇಟ್ಟಿರ್ತೀನಿ. ಇನ್ನು ಉಳಿದಿರೋದೇನಿದೆ ಅದನ್ನೆಲ್ಲ ನಮ್ಮ ಮನೆಯವರೇ ಹಾಕ್ಕೊತಾರೆ. ಇನ್ನು ಉಳಿದಿದ್ದು ಏನೇ ಖರ್ಚು, ದೊಡ್ಡ ಖರ್ಚು ಏನೇ ಇದ್ದರೂ ಅವ್ರದ್ದು. ಈಗ ನಾನು ಏನು ಹೇಳ್ತಾಯಿದ್ದೀನಿ ಇಷ್ಟರಲ್ಲೇ ನಂದು ಖರ್ಚು ನೋಡ್ಕೊತೀನಿ. ಮತ್ತು ಬಟ್ಟೆ ಅಂದರೆ ಹಬ್ಬ ಎಲ್ಲ ಬಂದಾಗ ಬಟ್ಟೆಗಳನ್ನೆಲ್ಲ ಅವರೇ ತೊಗೊಂಡು ಬರ್ತಾರೆ ಎಲ್ಲರಿಗೂ. ನಂದು ಏನಿದ್ರೂ ಮಕ್ಕಳಿಗೆ ಬರ್ಮೋಡ, ಬನೀನು, ಈ ಥರ T shirt, night pant, dress ಈ ಥರ ಸಣ್ಣ ಪುಟ್ಟ ಬೇಕಾದಾಗ ಅದಕ್ಕೆ ಅಂತ ಒಂದು 2,000 ರೂಪಾಯಿ ಇಟ್ಟಿರ್ತೀನಿ. 2,000 ರೂಪಾಯಿ ಬಟ್ಟೆಗೆ ಅಂತ ತೆಗೆದಾಗ ನಮಗೆ ಈಗ ಬಟ್ಟೆ ಒಂದು ಮಕ್ಕಳಿಗಾಯಿತು ನಮಗಾಯಿತು ಏನಾದರೂ ಸಣ್ಣ ಪುಟ್ಟ ಬಟ್ಟೆ ಬೇಕು ಅಂದಾಗ ನಮಗೆ ಈಸಿ ಆಗುತ್ತೆ ಅದು. ಆ ಟೈಮಲ್ಲಿ ದುಡ್ಡಿಲ್ಲ ಅನ್ನೋ ಕಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಬಟ್ಟೆಗೂ ಕೂಡ ಒಂದು 2,000 ಸಪ್ರೇಟಾಗಿ ಇಟ್ಟಿರ್ತೀನಿ. ಇದು ಏನು ನಾನು ಸಪ್ರೇಟಾಗಿ ದುಡ್ಡು ಇಟ್ಟಿರ್ತೀನಿ, ಅದನ್ನು ಅದಕ್ಕೆ ಅಂತ ಇಟ್ಟಿರೋದು, ಅದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ, ಬೇರೆದಕ್ಕೆ ತೊಗೊಳ್ಳಲ್ಲ. ಆ ವರ್ಷದ ಎಂಡಿಂಗಲ್ಲಿ ಯಾವುದ್ರಲ್ಲಿ ಎಷ್ಟು ಉಳಿದಿದೆ ಅನ್ನೋದು ನನಗೆ ಲೆಕ್ಕ ಸಿಗುತ್ತೆ ಆವಾಗದು. ಇನ್ನು ನೆಕ್ಸ್ಟು ಮೆಡಿಸನ್. ಈಗ ಮಕ್ಕಳು ಅಂದಮೇಲೆ ಕೆಮ್ಮು, ನೆಗಡಿ, ಶೀತ ಅಂದ್ಕೊಂಡು ಏನಾದರೂ ಸಣ್ಣ ಪುಟ್ಟ ಜ್ವರ ಈ ಥರ ಇದ್ದಾಗ ಮೆಡಿಸನ್ಗೆ ಅಂತ ನಾವು ಎಷ್ಟಿರುತ್ತೋ ಅಷ್ಟು ಸಪ್ರೇಟಾಗಿ, ಈಗ ನಮಗಾದ್ರೂ ಅಷ್ಟೇ ಜಾಸ್ತಿ ಕೂತ್ಕೊಂಡು ಸ್ಟಿಚ್ ಮಾಡಿದಾಗ ಸೊಂಟ ನೋವು ಬರ್ಬೋದು, ಅದಕ್ಕೆ ಯಾವುದಕ್ಕಾದ್ರೂ ಆಯಿತು, ಒಟ್ಟು ಮೆಡಿಸನ್ಗೆ ಅಂತ ನಾನು ಒಂದು 2,000 ಸಪ್ರೇಟಾಗಿ ಇಟ್ಟಾಗ ಅದು ಅದಕ್ಕೆ ಕರೆಕ್ಟಾಗಿ ಯೂಸ್ ಆಗಿಬಿಡುತ್ತೆ. ಇನ್ನು ಇನ್ಸುರೆನ್ಸ್ ಅದೇನಿದ್ರೂ 1,500, ಅದು ಜಾಸ್ತಿನೂ ಇರೋಲ್ಲ ಕಡಿಮೆನೂ ಇರೋಲ್ಲ, ತಿಂಗಳು ತಿಂಗಳು ಅಷ್ಟೇ ಇರುತ್ತೆ, ಅದೇನು ಯಾವುದೇ ಜಾಸ್ತಿ ಆಗೋದಿಲ್ಲ. ಇನ್ನು ಏನಿದ್ರೂ ಗೋಲ್ಡ್ಗೆ ಅಂತ ಈಗೆಲ್ಲ ಹೆಣ್ಮಕ್ಳಿಗೂ ಗೋಲ್ಡ್ ತೊಗೋಬೇಕನ್ನೋದು ತುಂಬಾ ಆಸೆ ಇರುತ್ತೆ. ಈಗ ಇದನ್ನು ನಾವು ಒಂದೇ ಸಲ ಹೋಗಿ ಒಂದು 10 ಗ್ರಾಮು 5 ಗ್ರಾಮ್ ತೊಗೊತೀವಿ ಅಂದರೆ ನಮ್ಮಂಥವ್ರಿಗೆ ಆಗದೇ ಇರೋದು ಅದು. ನಾವು ಅದಕ್ಕೆ ಅಂತಲೇ ಇಷ್ಟಿಷ್ಟೇ ಸಪ್ರೇಟಾಗಿ ಅದಕ್ಕಂತಲೇ ತೆಗೆದಿಡೋದ್ರಿಂದ ನಾವು ಯಾವ್ದು ಏನಾದರೂ ಒಂದು ತೊಗೋಬೇಕು ಅಂತ ಅಂದ್ಕೊಂಡ್ರೆ ಒಂದು 6 ತಿಂಗಳು 7 ತಿಂಗಳಲ್ಲಿ ನಾವು ಅದು ಚಿಕ್ಕದಾಗಿ ಆದ್ರೂ ತೊಗೋಬೋದು. ನಾನು ಈ ರೀತಿಯೇ ಗೋಲ್ಡು ಜಾಸ್ತಿ ತೊಗೊಳ್ಳೋದೇ ಈ ರೀತಿ. ನಾನು ಬಟ್ಟೆಗೆ ದುಡ್ಡು ಹಾಕೋದು ಕಡಿಮೆ, ಗೋಲ್ಡ್ಗೆ ಇಟ್ಟಿರ್ತೀನಿ. ಈಗ ಒಂದು ಈ ತಿಂಗಳು ಒಂದು 20,000 ಆಯಿತು ಅಂದರೆ ಮಿನಿಮಮ್ ಅಂದರೂ ಒಂದು 2,000 ಇಟ್ಟಿರ್ತೀನಿ. ಇದಕ್ಕಿಂತ ಜಾಸ್ತಿ ಆಯಿತು ಅಂದರೆ 3-4 ಸಾವಿರದವರೆಗೂ ನಾನು ಗೋಲ್ಡ್ ಬಾಕ್ಸ್ಗೆ ಹಾಕಿರ್ತೀನಿ. ಗೋಲ್ಡ್ ತೊಗೊಳೋಕ್ಕೆ ಅಂತ ಅದು ಸಪ್ರೇಟಾಗಿ ಅದಕ್ಕೆ ಹಾಕಿರ್ತೀನಿ. ನಂತರ ಈಗ ಇನ್ನು ನೋಡೋದಾದರೆ ಈಗ ಮನೆಗೆ ಐಟಮ್ಸ್ ನಾನು ಹೋದ ವರ್ಷದಲ್ಲಿ ನಾನು ಇದೇ ಥರ ಸೇವಿಂಗ್ಸ್ ಸಪ್ರೇಟಾಗಿ ನಾನು ರಾಲ್ಸನ್ ಮಷಿನ್ ವರ್ಕ್ ಹಾಕೋದು ತೊಗೋಬೇಕು ಅಂದ್ಕೊಂಡಿದ್ದೆ, ಅದನ್ನು ತೊಗೊಂಡೆ. ಆನಂತರ ಸ್ಪೀಡ್ ಮಷಿನ್ನು ತೊಗೊಂಡೆ, ಅದು ಒಂದು 20,000 25,000 ಕೊಟ್ಟು ಅದನ್ನು ಕೂಡ ತೊಗೊಂಡೆ. ಅದೇ ಟೈಮಲ್ಲಿ ಯೂಟ್ಯೂಬ್ ಪೇಮೆಂಟ್ ಒಂದು ಬಂತು, ಅದು ಸೇರಿಸಿ ನಾನು ಇದನ್ನು ತೊಗೊಂಡೆ, ಸ್ಪೀಡ್ ಮಷಿನ್ನ ತೊಗೊಂಡೆ. ಆನಂತರ ಒಂದು ಇದು ಏನಿದೆ ನಾನು ಮೇಲೆ ಹೇಳಿದ್ನಲ್ಲ, ಅದರಲ್ಲಿ ಉಳಿದಿರೋ ಅಂಥ ದುಡ್ಡಲ್ಲಿ ನಾನು ಸೇರಿಸಿ ಒಂದು ದಿವಾನ್ ಕಾಟ ಕೂಡ ತೊಗೊಂಡಿದ್ದೀನಿ. ಹೋದ ವರ್ಷದಲ್ಲಿ ನಾನು ಒಟ್ಟು 3 ಐಟಮ್ಸ್ನ ತೊಗೊಂಡಿದ್ದೀನಿ. ಈ ವರ್ಷದಲ್ಲಿ ನಾನು ಏನು ತೊಗೋಬೇಕು ಅಂದ್ಕೊಂಡಿದ್ದೀನಿ ಅಂದರೆ ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತ ತುಂಬ ಆಸೆ ಇದೆ. ಮನೇಲಿ ಪ್ರತಿಯೊಂದು ಮನೆ ಅಂದಮೇಲೆ ಎಲ್ಲ ಸಾಮಾನು ಇರಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಅನಿಸುತ್ತೆ. ಈಗ ಒಂದೇ ಸಲ ನಾವು ಹೋಗಿ 20-30 ಸಾವಿರ ಕೊಟ್ಟು ತೊಗೊತೀವಿ ಅಂದರೆ ಆಗಲ್ಲ. ಯಾಕಂದರೆ ಎಲ್ಲದಕ್ಕೂ ದುಡ್ಡು ಅದಕ್ಕೆ ಹಾಕ್ಬಿಟ್ರೆ ಮುಂದಕ್ಕೆ ಇರೋದಿಲ್ಲ. ಹಾಗಾಗಿ ನಾನು ಅದಕ್ಕಂತ ಸಪ್ರೇಟಾಗಿ 2 ಅಥವಾ 3 ಸಾವಿರ ಈ ರೀತಿಯಾಗಿ ಇಟ್ಟಿರ್ತೀನಿ. ಅದು ಒಂದು 10-15 ಸಾವಿರ ಹಿಂಗಾಯಿತು ಅಂದಾಗ ಡೌನ್ ಪೇಮೆಂಟ್ ಕಟ್ಟಿ ಬೇಕಾದ್ರೆ EMI ಮೂಲಕನೂ ನಾವು ತೊಗೋಬೋದು. ಇಲ್ಲಾಂದರೆ ಇನ್ನೂ ವೆಯ್ಟ್ ಮಾಡ್ತೀನಿ ನಾನು, ಫುಲ್ ಕ್ಯಾಶ್ ಕೊಟ್ಟು ತೊಗೊತೀನಿ ಅನ್ನೋ ಹಾಗಿದ್ದರೆ ಆ ಥರ ಕೂಡ ತೊಗೋಬೋದು. ನೋಡೋಣ, ಅದು ಒಂದು ತೊಗೋಬೇಕು ಅಂತ ತುಂಬ ಆಸೆ ಇದೆ. ಅದು ಯಾವಾಗ ಟೈಮು ಯಾವಾಗ ಕೂಡ ಬರುತ್ತೋ ಗೊತ್ತಿಲ್ಲ. ಬಟ್ ಈ ವರ್ಷದಲ್ಲಂತೂ ವಾಷಿಂಗ್ ಮಿಷಿನ್ ಗ್ಯಾರಂಟಿ ತೊಗೊತೀನಿ. ತೊಗೊಂಡಾಗ ಫ್ರೆಂಡ್ಸ್ ನಿಮಗೆ ಖಂಡಿತ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತೀನಿ. ಆಮೇಲೆ ಇನ್ನೇನಿದ್ದರೂ ಮನೆಗೆ ತರಕಾರಿ, ಸಣ್ಣ ಪುಟ್ಟ ಹಾಲು ಮೊಸರು ಅಂದ್ಕೊಂಡು ಅದಕ್ಕೊಂದು 3,000 ಬೇಕಾಗುತ್ತೆ. ತರಕಾರಿ ಎಲ್ಲ ನಮ್ಮ ಮನೆಯವರೇ ತೊಗೊಂಬಂದ್ಬಿಡ್ತಾರೆ ಮಾರ್ಕೆಟ್ಗೆ ಹೋದಾಗ. ಮನೆ ಮುಂದೆ ಬಂದಿರೋಂಥದ್ದು ಅರ್ಜೆಂಟಿಗೆ ಏನಾದರೂ ಬೇಕಾದಾಗ ತೊಗೊಳೋಕ್ಕೆ ಅಂತ ನಾನು ಸಪ್ರೇಟಾಗಿ ಒಂದು 3,000 ಆದ್ರೂ ಅದಕ್ಕೆ ಇಟ್ಟಿರ್ತೀನಿ. 1,000 ಹಾಲು ಮೊಸರಿಗೆ ಹೋಗುತ್ತೆ. ಇನ್ನು ಮಿಕ್ಕಿರೋದೇನಿದೆ ತರಕಾರಿ ಏನನ್ನ ತೊಗೊಳಕ್ಕಾಗುತ್ತೆ. ಇದಕ್ಕೆ ಅಂತ ನಾವು ಇರೋ ದುಡ್ಡನ್ನೆಲ್ಲ ಈ ರೀತಿ ಡಿವೈಡ್ ಮಾಡಿ ಸಪ್ರೇಟ್ ಸಪ್ರೇಟ್ ಇಟ್ಟಾಗ ಆ ಖರ್ಚು ಬಂದಾಗ ಅದಕ್ಕೆ ನಾವು ಇದನ್ನು ತೆಗೆದು ಹಾಕ್ಬೋದು. ಆವಾಗ ಈಸಿ ಆಗುತ್ತೆ ನಮಗೆ. ಎಲ್ಲ ದುಡ್ಡು ಒಂದೇ ಹತ್ರ ಇಟ್ಕೊಂಡ್ವಿ ಅಂದರೆ ಏನಾಗುತ್ತೆ, ಓ ಇಷ್ಟೊಂದು ದುಡ್ಡಿದೆ ಅಲ್ಲ ಬಿಡು ಅಂದ್ಕೊಂಡು ಅದನ್ನು ಯಾವುದಕ್ಕಾದ್ರೂ ಬಳಸಿ ಖರ್ಚು ಮಾಡಿಬಿಡ್ತೀವಿ. ಆ ಟೈಮಲ್ಲಿ ಆ ಥರ ಸಿಚುವೇಶನ್ ಬಂದಾಗ ಅದನ್ನು ನಮಗೆ ತೊಗೊಳೋದಕ್ಕೆ ಸಾಲ್ಟೇಜ್ ಇರುತ್ತೆ. ಈ ರೀತಿಯಾಗಿ ಸಣ್ಣ ಪುಟ್ಟ ನಾವು ಖರ್ಚನ್ನೆಲ್ಲ ನೋಡಿಕೊಂಡು ಈ ಥರ ಸಣ್ಣ ಪುಟ್ಟ ಖರ್ಚು ಮಾತ್ರ ನಾನು ನೋಡ್ಕೊಳ್ಳೋದು. ಇನ್ನು ಮಿಕ್ಕಿರೋದು ದೊಡ್ಡ ದೊಡ್ಡ ಖರ್ಚು ಏನೇ ಇದ್ರೂ ಅಥವಾ ಮನೆಗೆ ದಿನಸಿ, ಗ್ರಾಸರಿ ಈ ಥರ ಖರ್ಚನ್ನೆಲ್ಲ ನಮ್ಮ ಮನೆಯವರೇ ನೋಡ್ಕೊತಾರೆ. ನಂದೇನಿದ್ರು ಈ ಥರ ಸಣ್ಣ ಪುಟ್ಟ ಮಕ್ಳಿಗೆ ಬಟ್ಟೆ, ಮೆಡಿಸಿನ್ನು, ನನ್ನ ಮೆಟೀರಿಯಲ್ಸು, ಹಬ್ಬದ ಖರ್ಚು, ಬಟ್ಟೆದು, ನನಗೆ ಪರ್ಸ್ನಲ್ಲಾಗಿ ಗೋಲ್ಡ್ ತೊಗೋಬೇಕು ಅನ್ನೋದಿದ್ದರೆ, ಆನಂತರ ಏನಾದರೂ ಮನೆಗೆ ನನಗೆ ಬೇಕಾಗಿರೋಂಥ ವಸ್ತು ಏನಾದರೂ ಆಗಿರ್ಬೋದು. ಈಗ ನನಗೆ ಒಂದು ಇದು ಅದೇ ಹೇಳಿದ್ನಲ್ಲ ವಾಷಿಂಗ್ ಮಿಷನ್ ತೊಗೋಬೇಕು ಅಂತ, ಅದು ಆ ಥರ ಏನಾದರೂ ನಾವು ತೊಗೋಬೇಕು ಅಂದರೆ ಪ್ರತಿಯೊಂದಕ್ಕೂ ಅವ್ರನ್ನ ಕೇಳ್ದಿರ ನಾವು ನೋಡಿ ಇಷ್ಟು ದುಡ್ಡಿದೆ ಇದನ್ನು ತೊಗೊಂಡು ಬರೋಣ ಅಂದರೆ ಅವರೇ ಹ್ಞೂ ಅಂತಾರೆ ಆವಾಗ ಅಲ್ವಾ. ಅದಕ್ಕೆ ಆನಂತರ ಇನ್ನೊಂದು ಏನಂದರೆ ನಾನು ಕಂಪಲ್ಸರಿಯಾಗಿ ತಿಂಗ್ಳಿಗೆ 2,000 ರೂಪಾಯಿ ಸಪ್ರೇಟಾಗಿ ಇಟ್ಟಿರ್ತೀನಿ. ನಾವು ನಮಗೆ ಅಂತ ಏನಾದರೂ ಇಟ್ಕೊಂಡಿರಬೇಕಲ್ಲ, ಯಾಕೆಂದರೆ ಎಲ್ಲ ಟೈಮು ಒಂದೇ ಥರ ಇರೋದಿಲ್ಲ. ಒಂದು ಸ್ವಲ್ಪ ದುಡ್ಡು ಅಂತ ನಾವು ಸಪ್ರೇಟಾಗಿ ಇಟ್ಕೊಂಡಾಗ ನಮ್ಗೆ ಒಂದಲ್ಲ ಒಂದು ದಿನ ಅದು ತುಂಬ ಯೂಸ್ ಆಗುತ್ತೆ. ಅಂದ್ರೇನು 2,000 ರೂಪಾಯಿ ಇಟ್ಟಿರ್ತೀನಿ ನಾನು, ಅದನ್ನು ಯಾವುದಕ್ಕೂ ಬಳಸಲ್ಲ, ಯಾವುದಕ್ಕೂ ತೆಗಿಯಲ್ಲ. ಇನ್ನು ಮಕ್ಕಳು ಓದು ಈ ಥರ ಏನಿದ್ರು ಅದನ್ನೆಲ್ಲ ಅವರೇ ನೋಡ್ಕೊತಾರೆ. ಹೇಳ್ತೀನಲ್ಲ 2,000 ರೂಪಾಯಿ ಅದನ್ನು ಮಾತ್ರ ಯಾವುದೇ ಅದಕ್ಕೂ ಕಾರಣಕ್ಕೂ ಬಳಸೋದಿಲ್ಲ. ನೋಡಿ ಫ್ರೆಂಡ್ಸ್, ನೀವಾದ್ರೂ ಅಷ್ಟೇ, ಇಲ್ಲ ಇಷ್ಟೇ ದುಡ್ಡು ಅಂತ ಇಲ್ಲ. ಈಗ ಈ ತಿಂಗಳು ನಮಗೆ ಒಂದು ಸುಮ್ಮನೆ ಒಂದು 7-8 ಸಾವಿರ, ಒಂದು 10,000 ಆಯಿತು ಅಂತ ಇಟ್ಕೊಳ್ಳಿ. ಅದರಲ್ಲಿ ಈಗ ನಾನು ಏನು ಇಡ್ತಾಯಿದ್ದೀನಿ ಸಪ್ರೇಟಾಗಿ, ಇದನ್ನೇ ನಾನು ಒಂದು 500-500 ಕಡಿಮೆ ಮಾಡ್ಕೊಂಡು ಕೂಡ ನಾನು ಇದರಲ್ಲಿ ಹಾಕಿರ್ತೀನಿ. ಇಷ್ಟೇ ಹಾಕ್ತೀನಿ ಅಂತ ಇಲ್ಲ. ಈ ತಿಂಗಳು 20,000 ಆಯಿತು ಅಂದರೆ ಇಷ್ಟಕ್ಕೆ ಹಾಕಿರ್ತೀನಿ, ಅಥವಾ 15, 10,000 ಈ ಥರ ಆಯಿತು ಅಂದರೆ ಎಲ್ಲದರಲ್ಲೂ ಒಂದು 500-500, 1,000 ಕಡಿಮೆ ಇಟ್ಟಿರ್ತೀನಿ. ಅದು ಅಥವಾ ಇದಕ್ಕಿಂತ ಇನ್ನೂ ಜಾಸ್ತಿ ಆಯಿತಪ್ಪ ಅಂತ ಅಂದಾಗ ನಾನು ಅದಕ್ಕೆಲ್ಲ ಇನ್ನೂ ಒಂದು 2,000 ಹಾಕೋ ಕಡೆ 3,000 ಹಾಕಿರ್ತೀನಿ. ಆ ರೀತಿಯಾಗಿ ನಾವು ಸೇವಿಂಗ್ಸ್ ಮಾಡಿದಾಗ ನಮಗೆ ಯಾವುದೇ ಖರ್ಚು ಬಂದ್ರೂ ಕೂಡ ನಿಭಾಯಿಸೋಕ್ಕೆ ನಮಗೆ ಧೈರ್ಯ ಇರುತ್ತೆ. ನಮ್ಮ ಹತ್ರ ಎಲ್ಲ ದುಡ್ಡು ಬಳಸ್ಕೊಂಬಿಟ್ವಿ ಅಂದರೆ ನಮಗೆ ಆ ಟೈಮಲ್ಲಿ ಒಂದೊಂದು ಸಲ ಎಷ್ಟು ಇದಾಗಿರುತ್ತೆ ಅಂದರೆ, ಯಾಕಪ್ಪ ನಾನು ಇಷ್ಟೊಂದು ದುಡ್ಡನ್ನ ವೇಸ್ಟ್ ಮಾಡಿಬಿಟ್ಟೆ ಅನ್ನೋಂಗೆ ಆಗಿರುತ್ತೆ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಾಗ ನಮಗೆ ಅದು ಆ ಟೈಮ್ ಬಂದಾಗ ಅದನ್ನು ಬಳಸ್ತೀವಿ ನೋಡಿ, ಆವಾಗ ನಮ್ಗೆ ಯಾವುದೇ ರೀತಿ ಕಷ್ಟ ಅಂತ ಅನಿಸೋದಿಲ್ಲ. ಇನ್ನೂ ಇದನ್ನೆಲ್ಲ ನಾನು ಇದಕ್ಕೆಲ್ಲ ಸಪ್ರೇಟಾಗಿ ತೆಗೆದು ಇನ್ನೂ ಒಂದು ಸ್ವಲ್ಪ ದುಡ್ಡು ಮಿಕ್ಕಿದೆ ಅನ್ನೋ ಹಾಗಿದ್ದರೆ ಅದನ್ನು ಹಾಗೆ ಇಟ್ಟಿರ್ತೀನಿ. ಈಗ ನೋಡಿ, ಮನೆ ಅಂದಮೇಲೆ ಏನಾದರೂ ಫಂಕ್ಷನ್ ಬರುತ್ತೆ, ಮದುವೆ ಬರುತ್ತೆ, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಟ್ರಿಪ್ ಹೋಗೋದು, ಏನಾದರೂ ಒಂದು ಖಂಡಿತ ಮನೆ ಅಂದಮೇಲೆ ಇದ್ದೇ ಇರುತ್ತೆ. ಇಲ್ಲ ಹೊರಗಡೆ ಎಲ್ಲನ ಯಾವುದಕ್ಕಾದ್ರೂ ನಮಗೆ ಕೊಡೋದಿರುತ್ತೆ. ಆ ಥರ ಏನಾದರೂ ಇದ್ದಾಗ ಅದಕ್ಕೂ ಕೂಡ ನಾನು ಇದರಿಂದನೇ ಹೆಲ್ಪ್ ಮಾಡ್ತೀನಿ. ಆದಷ್ಟು ನಾವೆಷ್ಟು ಸೇವಿಂಗ್ಸ್ ಮಾಡ್ತೀವೋ, ಒಂದೇ ಕಡೆ ದುಡ್ಡು ಇಟ್ಕೊಂಡ್ವಿ ಅಂದರೆ ಏನಾಗುತ್ತೆ, ಇಷ್ಟು ದುಡ್ಡಿದೆ ಅಲ್ಲ ಅನ್ನೋದು ಆ ತಿಂಗಳಲ್ಲಿ ನೋಡಿ ಬೇಕಾದರೆ ನೀವು ಈ ತಿಂಗಳು ಒಂದು 20,000 ನಿಮಗೆ ಬಂದಿದೆ ಅಂದರೆ ಅದು ಆ ಲಾಸ್ಟ್ ತಿಂಗಳಲ್ಲಿ ಲಾಸ್ಟ್ ಎಂಡಿಗೆ ಎಲ್ಲ ಖಾಲಿಯಾಗಿಬಿಟ್ಟಿರುತ್ತೆ, ಆ ಥರ ಆಗಿರುತ್ತೆ. ಎಲ್ಲ ನಾವು ಸಪ್ರೇಟಾಗಿ ಮಾಡಿ ಬರೀ ಒಂದು 3-4 ಸಾವಿರ ಮಿಕ್ಕಿದೆಯಪ್ಪ, ಎಲ್ಲ ತೆಗೆದು ಸಪ್ರೇಟಾಗಿ ಎಲ್ಲದಕ್ಕೂ ತೆಗೆದು ಒಂದು 3-4 ಸಾವಿರ ಇದೆ ಅಂದರೆ ಅಷ್ಟರಲ್ಲೇ ನಾವು ಬೇರೆ ಖರ್ಚುಗಳನ್ನ ನೋಡ್ಕೊತಿರ್ತೀವಿ. ಎಲ್ಲ ದುಡ್ಡು ಒಂದೇ ಕಡೆ ಇಟ್ಕೊಂಡು ಅಂದರೆ ಎಲ್ಲ ದುಡ್ಡು ಒಂದೇ ಸಲ ಬಳಕೆ ಆಗಿಬಿಡುತ್ತೆ. ಈಗ ಒಂದು ನಾವು ಮಾರ್ಕೆಟ್ಗೆ ಹೋಗಿರ್ತೀವಿ, ಅಲ್ಲಿಗೆ ಹೋದರೆ 1,000 ರೂಪಾಯಿ ಇಟ್ಕೊಂಡು ಹೋದ್ವಿ ಅಂದರೆ ನಾವು ಅಷ್ಟರಲ್ಲೇ ತೊಗೊಂಡು ಬಂದಿರ್ತೀವಿ. ಇಡೀ ಒಂದು 10-15 ಸಾವಿರನೇ ಇಟ್ಕೊಂಡು ಹೋದ್ವಿ ಅಂದರೆ ಏನಾಗುತ್ತೆ, ಓ ಅದನ್ನು ನೋಡಿದೆ ಅದನ್ನು ತೊಗೋಬೇಕು, ಇದು ಬೇಕು, ಆ ಥರ ಹೋಗ್ಬಿಡುತ್ತೆ ಅದು. ಹಾಗಾಗಿ ನಾವು ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಎಲ್ಲವನ್ನು ಸಪ್ರೇಟಾಗಿ ಮಾಡಿದಾಗ ಆ ಟೈಮ್ ಬಂದಾಗ ಅದು ತುಂಬಾ ಹೆಲ್ಪ್ ಆಗುತ್ತೆ. ಆಮೇಲೆ ಖರ್ಚು ಕೂಡ ಕಡಿಮೆ ಆಗುತ್ತೆ. ಅದೇ ಹೇಳಿದ್ನಲ್ಲ ನಾನು, 10,000 ರೂಪಾಯಿ ತೊಗೊಂಡು ಹೋದ್ರೂ ಮನೆಗೆ ಅಷ್ಟೇ ತೊಗೊಂಡು ಬಂದಿರ್ತೀವಿ. 1,000 ರೂಪಾಯಿ ಹೋದ್ರೂ ಹಿತಮಿತವಾಗಿ ಎಷ್ಟು ಬೇಕು ಎಷ್ಟು ಬೇಡ ನೋಡಿಕೊಂಡು, ಓ ಇಷ್ಟಿದೆಯಪ್ಪ ಇಷ್ಟರಲ್ಲೇ ಖರ್ಚು ಮಾಡಬೇಕು ಅನ್ನೋದೊಂದು ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, 10,000 ತೊಗೊಂಡೋದ್ವಾ, ಅದು ತೊಗೊಂಡೆ ಇದನ್ನು ತೊಗೊಂಡೆ, ಅದು ಮಾಡಿದೆ ಇದು ಎಲ್ಲ ಖರ್ಚು ವೇಸ್ಟ್, ಅರ್ಧಕ್ಕರ್ಧ ವೇಸ್ಟ್ ಖರ್ಚಾಗಿ ಹೋಗ್ಬಿಡುತ್ತೆ. ಮನೆಗೆ ಏನು ಬೇಕು ಅಂತ ನೋಡಿಕೊಂಡು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ಮನೇಲಿ ಇದಿಲ್ಲ ಇದು ಬೇಕು ಅಂತ ಇರುತ್ತೆ. ಅದನ್ನು ನೋಡಿಕೊಂಡು ತೊಗೋಬೇಕಾಗತ್ತೆ. ಒಂದೇ ಸಲ ಎಲ್ಲ ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಥರ ದುಡ್ಡು ಉಳಿತಾಯ ಮಾಡಬೇಕು. ಯಾಕೆ ಅಂದರೆ ಎಲ್ಲ ಟೈಮು ಒಂದೇ ಥರ ಇರೋದಿಲ್ಲ. ನಮಗೆ ಅಂತ ಒಂದಷ್ಟು ದುಡ್ಡನ್ನ ನಾವು ಖಂಡಿತ ಇಟ್ಕೋಬೇಕಾಗತ್ತೆ. ಕೆಲಸ ನಮ್ಮದು ಇದೇ ರೀತಿ ಇರುತ್ತೆ ಅಂತ ಗ್ಯಾರಂಟಿನೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈ ತಿಂಗಳಾಗಿರೋ ಕೆಲಸ ಮುಂದಿನ ತಿಂಗಳು ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ. ನಮ್ಮ ಚಿಕ್ಕ ವಯಸ್ಸಲ್ಲಿ ಈ ವಯಸ್ಸಲ್ಲಿ ನಾವು ದುಡಿದು ಸಂಪಾದನೆ ಮಾಡಿ ಇಟ್ಕೊಂಡಾಗ ದುಡ್ಡನ್ನ ನಾವು ಈ ಟೈಮಲ್ಲೇ ದುಡಿಬೇಕು. ನಾಳೆ ವಯಸ್ಸಾದ ಕಾಲಕ್ಕೆ ನಮ್ಮಿಂದ ದುಡಿಯೋಕ್ಕೆ ಶಕ್ತಿನೂ ಇರೋದಿಲ್ಲ. ಆ ಟೈಮಲ್ಲಿ ನಾವು ಸೇವಿಂಗ್ಸ್ ಮಾಡಿರೋಂಥ ದುಡ್ಡು ಖಂಡಿತ ನಮ್ಮ ಕೈ ಹಿಡಿದೇ ಹಿಡಿಯುತ್ತೆ. ಆದಷ್ಟು ನಮ್ಮ ಹತ್ರ ದುಡ್ಡಿದ್ದರೆ ಯಾರಾದ್ರೂ ನಮ್ಮನ್ನು ಓ ಇವ್ರ ಹತ್ರ ದುಡ್ಡಿದೆ ಅಂತ ಇದಕ್ಕಾದ್ರೂ, ಮಕ್ಕಳಾದ್ರೂ ಅಷ್ಟೇ, ಗಂಡು ಮಕ್ಕಳು ದುಡ್ಡಿದ್ದರೆ ಮಾತ್ರ ಈಗ ಬೆಲೆ ಇರೋದು. ದುಡ್ಡು ನಮ್ಮ ಹತ್ರ ದುಡ್ಡಿತ್ತು ಅಂದರೆ ಖಂಡಿತ ಮಕ್ಳಿಗೂ ನೋಡಿ ಇಷ್ಟೆಲ್ಲ ಸಂಪಾದನೆ ಮಾಡಿ ನಮ್ಮ ತಂದೆ ತಾಯಿ ದುಡ್ಡು ಇಟ್ಟಿದ್ದಾರೆ ಅನ್ನೋದು ಮಕ್ಳಿಗೂ ಕೂಡ ಅವರಿಗೆ ನಾವು ಕಲಿಸೋ ಪಾಠ, ಅವ್ರು ಈ ಥರ ಸೇವಿಂಗ್ಸ್ ಮಾಡಿದ್ದಾರೆ ನಾವು ಕೂಡ ಮಾಡಬೇಕು ಅನ್ನೋದೊಂದು ಮಕ್ಕಳ ಮನಸ್ಸಲ್ಲಿನೂ ಕೂಡ ಬರುತ್ತೆ. ಹಾಗಾಗಿ ಮಕ್ಳಿಗೂ ಅಷ್ಟೇ ಈ ರೀತಿ ನಾವು ಸೇವಿಂಗ್ಸ್ ಮಾಡ್ತಾಯಿದ್ದೀವಿ, ಈ ಥರ ಮಾಡಬೇಕು ಅನ್ನೋದು ನಮ್ಮ ಜೊತೆಗೇ ನಾವು ಆದಷ್ಟು ಮಕ್ಳಿಗೂ ಕೂಡ ಕಲಿಸ್ಕೊಡ್ಬೇಕಾಗತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ. ಏನಾದರೂ ತಪ್ಪು ಹೇಳಿದರೆ ಸಾರಿ ಅಂತಲೂ ಕೇಳ್ತಾಯಿದ್ದೀನಿ, ಯಾಕೆಂದರೆ ನಾನು ನಮ್ಮ ಮನೆಯದು ಹೇಳ್ತಾಯಿದ್ದೀನಿ ಈ ವಿಡಿಯೋ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಒಂಚೂರಾದರೂ ನಿಮಗೆ ಇದರಿಂದ ಐಡಿಯಾ ಸಿಕ್ತು, ಹೆಲ್ಪ್ ಆಯಿತು ಅನ್ನೋಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.